ಹಲೋ,
ಹಲೋ, ನಮಸ್ತೆ ಅಣ್ಣ.
ನಮಸ್ತೆ.
ಇದು ನಾನು ಅವತ್ತು ಫೋನ್ ಮಾಡಿದ್ದಲ್ಲ ನಿಮಗೆ,
ಯಾವಾಗ?
ಮಾಡಿದ್ದೆ ಸಂಘದ ಕುರಿತು ಮಾತಾಡಲಿಕ್ಕೆ.
ಹಾಂ ಹೇಳಿ.
ಹಾಂ, ಇವತ್ತು ನಮ್ಮ ಮನೆಗೆ ಬಂದಿದ್ದರು ಅವರು.
ಆ, ನೀವು ಎಲ್ಲಿಂದ ಮಾತಾಡೋದು ಹೇಳಿ ಮೊದಲು?
ನಾವು ಮಂಗಿಲಪದವು.
ಮಂಗಿಲ ಪದವು, ಆ, ವಿಟ್ಲ.
ಹಾಂ, ಹೌದು.
ಹಾಂ ಹೇಳಿ ಹೇಳಿ.
ಇವತ್ತು ಬಂದಿದ್ದರು, ಮನೆಗೆ ಬಂದಿದ್ದರು.
ವಿ- ಅದು ವಿಡಿಯೋ ಮಾಡಿದ್ದೀರಾ?
ವಿಡಿಯೋ ಮಾಡಿದ್ರು, ಹಾಗೇನು ಗಲಾಟೆ ಏನು ಮಾಡಲಿಲ್ಲ ಅವರು.
ಮಾಡ್ಲಿಲ್ವಾ?
ಇಲ್ಲ ಇಲ್ಲ, ಗಲಾಟೆ ಏನು ಮಾಡಲಿಲ್ಲ.
ಹಾಂ,
ಮತ್ತು ನಾಳೆ ಬೆಳಿಗ್ಗೆ ಅಲ್ಲಿ ಆಫೀಸಿಗೆ ಬರಲಿಕ್ಕೆ ಹೇಳಿದ್ದಾರೆ.
ಹೋಗಬೇಡಿ,
ಹೋಗುದು ಬೇಡ ಅಲ್ಲ?
ಬೇಡ ಬೇಡ ಬೇಡ, ಏನಿದ್ರು ಅವರ ಮನೆ.
ಮತ್ತು ಯಾ ಎಲ್ಲರೂ ಕಟ್ತಾ ಇದ್ದಾರೆ. ನಮ್ಮ ಅಲ್ಲಿ ಗುಂಪಲ್ಲಿ ಎಂಟು ಎಂಟು ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಐದು ಗುಂಪು ಕಟ್ತಾ ಇಲ್ಲ ಈಗ ನಮ್ಮ ಏರಿಯಾದಲ್ಲಿ.
ಹಾಂ ಹಾಂ ಹಾಂ,
ಅವ್ರು ಹೇಳುದುಂಟು ಎಲ್ಲರೂ ಕಟ್ತಾ ಇದ್ದಾರೆ, ನೀವು ಮಾತ್ರ ಕಟ್ತಾ ಇಲ್ಲ ಅಂತ.
ಬೇಡ, ಅದು ನಿಮ್ಮನ್ನು ನಾಟಕ ಮಾಡಿ ಕಳಿ ಕರೆಯುವುದು ಅಲ್ಲಿಗೆ, ಗೊತ್ತಾಯ್ತಾ?
ಹೌದಲ್ಲ?
ನೀವು ಹೋಗುದು ಬೇಡ, ನೀವೇನಿದ್ರು ಇದು ಮಾಡುದು ಬೇಡ.
ಹಾಂ, ನಾನು ಹೇಳಿದೆ, ನಾನು ಲೆಕ್ಕ ಹಾಕಿದೆ ನನ್ನದು ಇದರದ್ದು.
ಹಾಂ
ಈಗ ಆರುನೂರು ರೂಪಾಯಿ ನಾನು ಆರು ಆರುನೂರ ಆರುನೂರು ಎಂಟುನೂರು ರೂಪಾಯಿ ಕಟ್ಟಲಿಕ್ಕೆ ಇದ್ದರೆ ನನಗೆ ಅದು ನಾನು ಕಟ್ಟುತ್ತಿದ್ದರೆ ವಾರ ವಾರ, ಅದರಲ್ಲಿ ವಾರ ವಾರ ನನ್ನದು ಕಟ್ಟಾಗುದು, ನನ್ನದು ಅಸಲು ಬೀಳುವುದು ಮೂವತ್ತು ರೂಪಾಯಿ ಮಾತ್ರ.
ಹಾಂ
ನಾನು ಹೇಳಿದೆ ಹೀಗೆ ಹೀಗೆ ಉಂಟು ಅದರಲ್ಲಿ ಮೂವತ್ತು ರೂಪಾಯಿ ಎಲ್ಲ ಬೀಳುವುದು, ನಲವತ್ತು ಮೂವತ್ತೆಲ್ಲ ಬೀಳುವುದು, ಅದೆಂತ ನಾನೆಂತ ಕಟ್ಟಿ ಎಂತ ಮಾಡುದು ಅಷ್ಟು ಅಂತೇಳಿ.
ಹಾಂ
ಹಾಗೇನಿಲ್ಲ, ನಿಮಗೆ ಅದು ಗೊತ್ತಿಲ್ಲ, ಹಾಗೆ ಹೀಗೆ ನಾಳೆ ಬನ್ನಿ. ನನ್ನ ಅಮ್ಮನಿಗೆ ಸ್ವಲ್ಪ ಇದು ಮಾಡಿದರು, ಜೋರು ಮಾಡಿದರು ಅಷ್ಟೇ. ಮತ್ತೆ ನಾನು ಹೇಳಿದೆ ಆಯಿತು ನಾಳೆ ನಾವು ಬೊಬ್ಬೆ ಹಾಕೋದು ಬೇಡಲ್ಲ, ನಾವು ಬಾಡಿಗೆ ರೂಮಲ್ಲಿ ಇರುವುದಲ್ಲ, ಬೊಬ್ಬೆ ಹಾಕಿದರೆ ಮತ್ತೆ ಅವ್ರು ಎಂತಾದರೂ ಹೇಳಿದರೆ.
ಹಾಂ
ಆಯಿತು, ಅಮ್ಮ ಸರಿ ಕೊಟ್ಟರು, ಎಲ್ಲರೂ ಕಟ್ಟುವಾಗ ನಾವು ಕಟ್ತೇವೆ, ಎಲ್ಲ ಸರಿ ಆಗಲಿ, ಸಂಘದೆಲ್ಲ ಗಲಾಟೆ ಎಲ್ಲ ಉಂಟಲ್ಲ ಅದೆಲ್ಲ ಸರಿ ಆಗಲಿ, ಆಗ ಮತ್ತೆ ನಾವು ನೋಡುವ ಅಂತ ಹೇಳಿದ್ರು ಅಮ್ಮ.
ಹಾಂ. ಅಮ್ಮ ಹೇಳಿದ್ರಲ್ಲ?
ಹಾಂ, ಅದು ಹಾಗೆಲ್ಲ ಎಂತ ಅದೆಲ್ಲ ಅವರಿಗೆಲ್ಲ ಹುಚ್ಚು ಹಾಗೆಲ್ಲ ಹೇಳಿದ್ರು ಅವರು.
ಸರಿ ಸರಿ. ನೀವೆಲ್ಲಿ ಯೂಟ್ಯೂಬ್ ಅನ್ನು ಇಷ್ಟು ನೋಡ್ಬೇಕಿತ್ತು, ಯಾಕೆ ಯೂಟ್ಯೂಬ್ ಅಲ್ಲಿ ಮಾತು ಇಷ್ಟೆಲ್ಲ ಬರ್ತದಲ್ಲ?
ನಾನು ಹೇಳಿದೆ ಹೇಳಿದೆ ಯೂಟ್ಯೂಬಲ್ಲಿ ಇಷ್ಟು ಇಷ್ಟು ನ್ಯೂಸ್ ಎಲ್ಲ ಬರ್ತಾ ಉಂಟು, ಇಷ್ಟು ಇಷ್ಟೆಲ್ಲ ಬರ್ತಾ ಉಂಟು, ನೀವು ನೋಡ್ತಾ ಇಲ್ಲವ ಅಂತ ಕೇಳಿದೆ ನಾನು.
ಹಾಂ, ಅದಕ್ಕೆ
ಹಾಂ, ಇಲ್ಲ ಅದೆಲ್ಲ ಸುಳ್ಳು, ಅದೆಲ್ಲ ಪ್ರಚಾರ ಮಾಡುದು ಹಾಗೆ ಹೀಗೆ ಹೇಳಿದರು.
ಹಾಂ
ಇಲ್ಲ ಹಾಗೆ ಅಮ್ಮ ಹೇಳಿದರು, ಗಾಳಿ ಬರದೆ ಎಲೆ ಇದು ಅಲ್ಲಾಡದೆ ಗಾಳಿ ಬರಲ್ಲಲ್ಲ ಅಂತ ಹೇಳಿದ್ರಮ್ಮ.
ಹಾಂ ಹಾಂ
ಹಾಂ, ಅದು ಹಾಗೆ ಅದು ಹೀಗೆ ಅಂತ ಹೇಳಿದ್ರು. ಅದು ಅವರು ಇದ್ದಾರಲ್ಲ, ಅದು ಹೇಮ ಹೇಮಕ್ಕ ಮತ್ತೊಬ್ಬರು ಇದ್ದಾರೆ, ಕಪ್ಪಾಗಿ ಜೋರಾಗಿ ಒಂದು ಹೆಂಗಸು, ಅವರು ಸ್ವಲ್ಪ ಜೋರಿದ್ದಾರೆ, ಜೋರು ಜೋರು ಮಾತಾಡಿದರು ಸ್ವಲ್ಪ ಅವರು.
ಹಾಂ
ಮತ್ತೆ ನಾನು ಹೇಳಿದೆ ಆಯಿತು ನಾಳೆ ನೋಡುವ ಅಂತ ಹೇಳಿದೆ.
ಹಾಂ ನೀವು
ಯಾರು ಹೇಳುದು ನಿಮಗೆ, ಯಾರು ಹೇಳುದಂತ? ನಮಗೆ ನಾವು ವ್ಯಾಪಾರಕ್ಕೆ ಹೋಗುವವರು, ಸಣ್ಣ ಜಾತ್ರೆ ವ್ಯಾಪಾರಕ್ಕೆ ಹೋಗುವವರು ದೇವಸ್ಥಾನಕ್ಕೆ, ನಮಗೆ ಹೇಳದೆ ನಮಗೆ ಗೊತ್ತಾಗದು ಇರ್ತದ ಅಂತ ಕೇಳಿದೆ ನಾನು.
ಹಾಂ ಹಾಂ
ನಾವು ದೇವಸ್ಥಾನಕ್ಕೆಲ್ಲ ವ್ಯಾಪಾರಕ್ಕೆ ಹೋಗುವವರಲ್ಲ, ನಮಗೆ ಗೊತ್ತಾಗದು ಇರ್ತದ, ನೀವೆಂತ ಹೇಳುದು ಮೇಡಮ್ ಅಂತ ಹೇಳಿದೆ. ನಮಗೆ ಯಾರು ಹೇಳ್ಬೇಕಂತಿಲ್ಲ ಹಾಗೆ ಹೇಳಿದೆ.
ಹೌದೌದು, ನಿಮ್ಮ ಹಾಂ
ಹಾಗೇನಿಲ್ಲ, ನೀವು ಕಟ್ಟಲೇಬೇಕು ಹಾಗೆ ಹೀಗೆ, ನಾಳೆ ಬನ್ನಿ ನಾಳೆ ಆ ದೊಡ್ಡ ಮೇಡಮ್ ಇದ್ದಾರಲ್ಲ ಒಬ್ಬರು ಸೋರಾಗಿ, ಒಬ್ಬರು ಮೇಡಮ್ ಇದ್ದಾರಲ್ಲ ಸರಿತಾ ಮೇಡಮ್,
ಹಾಂ ಯಾರು? ಸರಿತಾ ಮೇಡಮಾ?
ಹಾಂ ಹಾಂ ಅವರು ನನಗೆ ಫೋನಲ್ಲಿ ಮಾತಾಡಿದರು.
ಹಾಂ ಹಾಂ, ರೆಕಾರ್ಡಿಂಗ್ ಉಂಟಾ ಅದು?
ಹಾಂ
ಅದು ರೆಕಾರ್ಡಿಂಗ್ ಉಂಟಾ ಅವ್ರು ಮಾತಾಡಿದ್ದು?
ಇಲ್ಲ ಇಲ್ಲ, ಅವರ ಫೋನಲ್ಲಿ ಮಾತಾಡಿದ್ದು, ನನ್ನ ಫೋನಲ್ಲೆಲ್ಲ.
ಹೌದಾ?
ಅವರು ಎಂತ ಹೇಳಲಿಲ್ಲ ನನಗೆ, ಎಂತ ಜೋರು ಏನು ಮಾಡಲಿಲ್ಲ, ನೀವು ಹೇಗಿದ್ದೀರಿ ಹಾಗೆಲ್ಲ ಹೇಳಿದರು. ನಾಳೆ ಬನ್ನಿ ನೀವು ಆಫೀಸಿಗೆ, ಒಳ್ಳೆ ಪಾಲೀಸಲ್ಲಿ ಮಾತಾಡಿದರು, ನಾಳೆ ಆಫೀಸಿಗೆ ಬನ್ನಿ.
ಹಾಂ, ಹೋಗಬೇಡಿ, ನೀವು ಹೋಗಬೇಡಿ,
ಹಾಂ
ನೀವು ಹೋಗಬೇಡಿ,
ಹಾಂ
ಏನಾಗೋದಿಲ್ಲ.
ಹೋಗುದು ಬೇಡ ಅಲ್ಲ?
ಬೇಡ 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 ಬೇಡ.
ಆಯಿತು.
ಇನ್ನು ನೀವು ಯಾವ ಕಾರಣಕ್ಕೂ ಎಲ್ಲಿಗೆ ಹೋಗ್ಲಿಕ್ಕಿಲ್ಲ. ಧರ್ಮ ಸ್ವಸಹಾಯ ಸಂಘ.
ಮತ್ತೆಂತ ಗೊತ್ತಾ, ನಮ್ಮ ಗಾಡಿ ಉಂಟಲ್ಲ, ಅಣ್ಣನ ಗಾಡಿ ಕಾರ್ದು ಫೋಟೋ, ನಂಬರ್ ಪ್ಲೇಟ್ ಫೋಟೋ, ನನ್ನ ಗಾಡಿದು ನಂಬರ್ ಪ್ಲೇಟ್ ಫೋಟೋ ಎಲ್ಲ ತೆಗೆದು ತಗೊಂಡು ಹೋದರು.
ಹಾಂ, ಯಾಕೆ?
ಅಮ್ಮ ಅದು ಗೊತ್ತಿಲ್ಲ, ನಾನು ಫೋನ್ ಮಾಡಿದರೆ ನಾನು ಕೇಳ್ತೇನೆ, ನಾನು ಬರ್ತಿದ್ದೆ, ನೀವು ನನ್ನ ಗಾಡಿದು ನಂಬರ್ ಪ್ಲೇಟ್ ಫೋಟೋ ತಗೊಂಡು ಹೋದ್ರಲ್ಲ ಅಂತ ಹೇಳ್ತೇನೆ.
ಹಾಂ, ಅದು ಯಾಕೆ ತಗೊಂಡದ್ದು ಅಂತ ಕೇಳಿ.
ಹೌದು ಕೇಳ್ತೇನೆ ನಾನು, ಅದು ಯಾಕೆ ತಗೊಂಡು ನಿಮ್ಮದು ಬಂದು ಕದ್ದಿದ್ದೇನೆ ನಾನು ಕೇಳ್ತೇನೆ, ನಾನು ಅಷ್ಟೇ ಒಂದು ಹೇಳ್ತೇನೆ.
ಹಾಂ, ಅಷ್ಟೇ ಹೇಳಿ. ಅವ್ರು ಎಂತ ತಕೊಂಡು ಹೋದ್ರು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ?
ಹಾಂ ಇಲ್ಲ ಅಲ್ಲ,
ಏನು ಮಾಡ್ಲಿಕ್ಕೆ ಆಗುದಿಲ್ಲ,
ನಮ್ಮ ಮೇಲೆ ನಮ್ಮ ಮೇಲೆ ಕೇಸ್ ಆಗ್ತದಂತೆ ಹಾಗೆ ಹೀಗೆ ಅಂತ ಹೇಳಿದರು.
ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಕೇಸ್ ಅಲ್ಲ, ಏನು ಬೇಕಾದ್ರೆ ಮಾಡ್ಲಿಕ್ಕೆ ಹೇಳಿ.
ಪೊಲೀಸ್. ನಾನು ಮತ್ತೆ ಸುಮ್ಮನೆ ಇದ್ದೆ, ಯಾಕೆ ಸುಮ್ಮನೆ ಬೊಬ್ಬೆ ಬೇಡ, ಅವ್ರು ಬೊಬ್ಬೆ ಹಾಕಿ ನಾವು ಬೊಬ್ಬೆ ಹಾಕಿ ಜಾಸ್ತಿ ಜಾಸ್ತಿ ಆಗ್ತದಲ್ಲ.
ಹೌದು, ನೀವುಂಟಲ್ಲ,
ನಮಗೆ ಇವತ್ತು ಹುಷಾರು ಸಹ ಇಲ್ಲ ನನಗೆ, ಈಗ ಮತ್ತೆ ಬಿ ಪಿ ಎಲ್ಲ ಜಾಸ್ತಿ ಆದರೆ ಮತ್ತೆ ಅವ್ರು ನೋಡ್ತಾರಾ?
ನೀವು ಎದರು ನೀವು ಹೆದರಬೇಡಿ, ಅದು ಏನಾಗುದಿಲ್ಲ, ಏನು ಬೇಕಾದ್ರೆ ಮಾಡಿ.
ನಾ ಅಮ್ಮ ಹೇಳಿದರು ಅಲ್ಲಿ ಎಲ್ಲ ತೀ ಸಂಘದ್ದು ಕಟ್ಟಲಿಕ್ಕೆ ಕಷ್ಟ ಆಗಿ ಎಲ್ಲ ತೀರ್ ತೀರು ತೀರ್ಕೊಳ್ತಾ ಇದ್ದಾರೆ, ನೇಣು ಹಾಕಿ ತೀರ್ತಾ ಇದ್ದಾರೆ, ವಿಷ ಕುಡಿತಾ ಇದ್ದಾರೆ, ನಿಮಗೆ ಅದು ಗೊತ್ತಿಲ್ಲ ಅಂತ ಕೇಳಿದ್ರು ಅಮ್ಮ.
ನೋಡಿ, ಇವತ್ತೊಂದು ನಿನ್ನೆ ನಿನ್ನೆ ಒಂದು ಮನೆಯಲ್ಲಿ ಉಂಟಲ್ಲ ಆತ್ಮಹತ್ಯೆ ಮಾಡಿದ್ದಾರೆ, ಗೊತ್ತುಂಟ ನಿಮ್ಗೆ?
ಅದು ಹಾಂ ನಿನ್ನೆಯಾ?
ನಮ್ಮ ಇಲ್ಲಿ ಆ, ಇಲ್ಲಿ ತೊಕ್ಕೊಟ್ಟಲ್ಲಿ
ಹಾಂ ಸಪೋರ್ಟ್.
ಅವರು ಹಣ ಕಟ್ಟಲಿಲ್ಲ ಅಂತ ಹೇಳಿ ಇವರು ಬಂದು ಮನೆಗೆ ಬಂದು ಗಲಾಟೆ ಮಾಡಿದ್ದಕ್ಕೆ ಅವರು ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹೌದಾ?
ಹಾ, ಅವರ ಮನೆಗೆ ನಾನು ಈಗ ಹೋಗಿ ಮಾತಾಡಿ ಬಂದದಷ್ಟೇ ಜಸ್ಟ್.
ಹೌದಾ?
ಹಾ, ಆ ಮನೆ ಅವರ ಅವರ ಗಂಡ ಆತ್ಮಹತ್ಯೆ ಮಾಡಿದ್ದು, ಮತ್ತೆ ಅವರ ಹೆಂಡತಿ ಉಂಟಲ್ಲ, ಇವತ್ತು ಮೂರು ಸಲ ಹಗ್ಗ ತಕೊಂಡಿದ್ದಾರೆ.
ಆತ್ಮಹತ್ಯೆ ಬೇರೆ ಆಗುತ್ತೆ. ಹಾಂ ಹಾಂ ಹೌದಾ?
ಹಾ, ಮೂರು ಸಲ ಹಗ್ಗ ತಕೊಂಡು ಲಾಸ್ಟ್ಗೆ ನಾವು ಹೋಗುವಾಗ
ಅಲ್ಲ, ಅವ್ರು ಹಾಗೆ ಮಾಡ್ತಾರೆ ಅಂತ ಬಂದು ಮನೆಗೆ ಎಷ್ಟು ಒಂದು ಒಬ್ಬರು ಬರುದಲ್ಲ, ಈ ಎಂಥ ಬೊಬ್ಬೆ ದೇವರೇ, ನಾಲ್ಕು ಜನ ಬಂದಿದ್ದಾರೆ.
ಆ ಟಾರ್ಚರ್. ಅದಕ್ಕೋಸ್ಕರ ನಾನು ಅವರು ನೋಡಿ, ನಾನು ಹೇಳ್ಬೇಕಾ ನೋಡಿ, ಈ ಕೆಟ್ಟವರಿದ್ದಾರಲ್ಲ, ಕೆಟ್ಟವರ ಹಿಂದೆ ತಾ ಸತ್ತು ಜನ ಬರ್ತಾರೆ, ಒಳ್ಳೆಯವರ ಹಿಂದೆ ಯಾರು ಕೂಡ ಬರುವುದಿಲ್ಲ.
ಹಾಂ ಹೌದು. ಇಲ್ಲ ಬರುದಿಲ್ಲ.
ಹಾ, ಅದಕ್ಕೋಸ್ಕರ ನಾನು ಹೇಳ್ತೇನೆ, ನೀವು ಯಾವತ್ತೂ ಹೆದರಬೇಡಿ, ಏನಾಗುದಿಲ್ಲ, ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ಳಿ.
ನಾನು ಮತ್ತೆ ಅಮ್ಮನ ಹತ್ರ ಹೇಳಿದೆ, ನಾನು ನೋಡ್ತೇನೆ ನಾಳೆ ಹೋಗಿ. ಅಮ್ಮ ಹೇಳಿದ್ರು ಬೇಡ, ಹೋಗುದು ಬೇಡ ನೀನು ಅಂತ ಹೇಳಿದ್ರು ಅಮ್ಮ.
ಬೇಡ ಬೇಡ, ನೀವು ಹೋಗ್ಬೇಡಿ. ನೋಡಿ, ನಾ
ನಿಮಗೆ ನಿಮಗೆ ಫೋನ್ ಮಾಡ್ಲಿಕ್ಕೆ ಹೇಳಿದ್ರು. ಮತ್ತೆ ನಮ್ಮ ವೀಡಿಯೋ ತೆಗಿದ್ದಾರೆ ಅವರು.
ವೀಡಿಯೋ ತಗೊಂಡಿದ್ದಾರೆ, ಅದು ತೊಂದರೆ ಇಲ್ಲ, ತೊಂದರೆ ಇಲ್ಲ, ಅದು ತೊಂದರೆ, ಅದು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಗೊತ್ತಾಯ್ತಾ?
ಹಾಂ ವೀಡಿಯೋ ತೆಗಿದ್ದಾರೆ. ಹಾಂ ಹಾಂ
ಅವ್ರು ಮಾಡುದನ್ನು ಅವ್ರು ಮಾಡ್ಕೊಳ್ಳಿ, ನೀವು ಯಾವುದಕ್ಕೆ ಹೆದರಬೇಡಿ, ಏನಾಗುದಿಲ್ಲ.
ಹಾಂ
ನೀವು ಯಾವ ಕಾರಣಕ್ಕೂ ಕುಗ್ಗಬೇಡಿ, ಗೊತ್ತಾಯ್ತಾ?
ಆಯಿತು.
ಹಾ
ಮತ್ತು ಅಮ್ಮ ಹೇಳಿದರು ನಿಮಗೆ ಒಂದು ಕಾಲ್ ಮಾಡು, ನೀವು ಅವರಿಗೆ ಒಂದು ಕಾಲ್ ಮಾಡಿ ಅವರು ಏನು ಹೇಳ್ತಾರೆ ನೋಡು ಹೇಳಿದರು.
ಹಾ ಹಾ ನೀವು ಹೋಗಬೇಡಿ, ಅವರು ಕರೆದ್ರು ಕೂಡ ನೀವು ಹೋಗಬೇಡಿ, ನೀವೇನು ಮಾಡೋದು ಬೇಡ, ನೀವು ಹಾಗೆ ಇರಿ, ಗೊತ್ತಾಯ್ತಾ?
ಹ್ಞೂ
ಅವರು ಮಾಡೋದು ಅವ್ರು ಮಾಡ್ಕೊಂಡೇ ಹೋಗ್ಲಿ, ನಾವು ನಮ್ಮಷ್ಟಕ್ಕೆ ನಾವು ಇರುವ, ಗೊತ್ತಾಯ್ತಾ?
ಹಾಂ ಹಾಂ ಆಯ್ತು ಆಯ್ತು. ಸ್ವಲ್ಪ ಒಂದು ಮಗಳ ವೀಡಿಯೋ ಮಾಡಿದಲ್ಲ, ಸರಿ ಇಲ್ಲ ಸ್ವಲ್ಪ, ಅದು ಸರಿ ಎಂತ ಅಂತ ಗೊತ್ತಾಗುದಿಲ್ಲ ಅದರಲ್ಲಿ.
ನೋಡಿ, ಅದು ಕಳಿಸಿ ನೋಡ್ತೇನೆ ನಾನು, ಸರಿ ಇದ್ರೆ ಇದು ಇದನ್ನು ನಾನು ನಿಮ್ಮ ಹತ್ರ ಈಗ ಮಾತಾಡಿದ ನಾನು ಯೂಟ್ಯೂಬ್ಗೆ ಹಾಕ್ಬಹುದಲ್ಲ?
ಯೂಟ್ಯೂಬ್ ಹಾಕ್ತೀರಾ?
ಹಾಕ್ಬೋದಲ್ಲ?
ತೊಂದರೆ ಇಲ್ಲ, ಹಾಕಿ.
ಹಾ ನೋಡ್ತೇನೆ. ಇದು ಹಾಕಿ, ಇದು ಕ್ಲಿಯರೆನ್ಸ್ ಇದ್ರೆ ಅವ್ರು ಮಾ ಅವರು ಯೂಟ್ಯೂಬಾಗ ಹಾಕ್ತಾರೆ, ಬಂದ್ರೆ ನಿಮ್ಮ ಗ್ರೂಪಿಗೆ ಬರ್ತದೆ, ನಾನು ಹಾಕ್ತೇನೆ, ಆಯ್ತಾ?
ಹಾಂ ಹಾಂ ಆಯ್ತು ಆಯಿತು ಆಯಿತು.
ಹಾಂ ಸರಿ ಸರಿ, ಆಯ್ತು ಆಯ್ತು.
ಮತ್ತು ಐದು ಗುಂಪೆಲ್ಲ ಕಟ್ತಾ ಇಲ್ಲ ಅಲ್ಲಿ, ಐದು ಆರು ಗುಂಪು ಕಟ್ತಾ ಇಲ್ಲ.
ಬರ್ತಾ ಇಲ್ಲಲ್ಲ? ಸರಿ ಸರಿ. ಒಂದು ಎಷ್ಟು ಐದು ಗುಂಪಿನವರು ಕಟ್ಟುದಿಲ್ಲಲ್ಲ ಈಗ?
ಇಲ್ಲ ಇಲ್ಲ ಇಲ್ಲ, ಐದು ಒಂದು ಏಕ ಮಾಡ್ತೇನೆ, ಒಂದು ಎರಡು ಎರಡು ಮೂರು ನಾಲ್ಕು ನಾಲ್ಕು ಐದು. ಹಾಂ ನಮ್ಮದು ಸರಿ ಐದು.
ಐದು ಗುಂಪಲ್ಲ, ಐದು ಗುಂಪಿನವರು ಕಟ್ಟುದಿಲ್ಲಲ್ಲ?
ಹಾಂ ಐದು ಗುಂಪು ನಮ್ಮದು. ಮತ್ತು ಕೋಡಪದವಲ್ಲಿ ಒಂದು ಎರಡು ಐದು ನಾಲ್ಕು ಗುಂಪು ಕಟ್ತಾ ಇಲ್ಲ ಅಂತೆ.
ನಾಲ್ಕೈದು ಗುಂಪು ಕಟ್ಟುದಿಲ್ಲಲ್ಲ ಅಲ್ಲಿ?
ಹೌದು.
ಓಕೆ, ಹಾಗಾದ್ರೆ ಸಾಧಾರಣ ಒಂದು ಹತ್ತು ಗುಂಪು ಕಟ್ಟುದಿಲ್ಲಲ್ಲ ಅಲ್ಲಿ?
ಇಲ್ಲ ಇಲ್ಲ.
ಹ್ಞೂ ಸರಿ ಸರಿ, ತೊಂದ್ರೆ ಹಾಂ ಸರಿ ಸರಿ ಸರಿ.
ಹಾಂ ಹತ್ತು ಗುಂಪು ಆಗ್ಬೋದು.
ನಾವು ಆಚೆ ಬರ್ತೇವೆ, ನೀವೊಂದು ಅಲ್ಲಿ ಒಂದು ಒಂದು ಹತ್ತು ಇಪ್ಪತ್ತು ಜನ ಸೇರಿಸ್ಬೋದಾ ನಿಮಗೆ?
ಹತ್ತು ಇಪ್ಪತ್ತು ಜನ ನೋಡ್ತೇನೆ ನಾನು, ಮಾತಾಡ್ತೇನೆ.
ಹಾಂ ಮಾತಾಡಿ ನನಗೊಂದು ಕಾಲ್ ಮಾಡಿ, ಆಯಿತಾ?
ಹಾಂ ಮಾತಾಡಿ ನಿಮಗೆ ಹೋಲ್ ಮಾಡ್ತೇನೆ ನಾನು.
ನಾನು ಯಾವಾಗ ನಾವು ಯಾವಾಗ ಬರ್ತೇವೆ ಅಂತ ನಿಮ್ಗೆ ಹೇಳ್ತೇನೆ, ಅವಾಗ ನೀವು ಒಂದು ಹತ್ತು ಇಪ್ಪತ್ತು ಜನ ಸೇರಿ ಅಲ್ಲಿ, ಆಯಿತಾ?
ಹಾಂ ಆಯಿತು ಸರಿ. ಆಯ್ತಣ್ಣ ಆಯಿತು.
ನೀವು ಯಾವುದಕ್ಕೆ ಹೆದರಬೇಡಿ, ಏನಾಗೋದಿಲ್ಲ, ಆಯಿತಾ?
ಆಯ್ತಣ್ಣ.
ಅವರಿಗೆ ಹುಚ್ಚು, ಅವರಿಗೆ ಬೇರೆ ಏನಿಲ್ಲ, ಗೊತ್ತಾಯ್ತಲ್ಲ?
ಹಾಂ
ಅವರಿಗಿನ್ನು ಬ್ಯಾಗ್ ಹಾಕ್ಕೊಂಡು ತಿರ್ಗಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಅವರು ನಿಮ್ಮ ಮನೆ ಮನೆಗೆ ಬರೋದೀಗ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ ಆಗಿರ್ಬೋದು. ಹ್ಞೂ
ಸರಿ, ಓಕೆ, ಬಾಯ್ ಬಾಯ್, ಆಯಿತು, ನಮಸ್ತೆ.
ಆಯ್ತಣ್ಣ ಸರಿ, ನಮಸ್ತೆ.